ಏನು ಹೇಳೋದು ಹಾಕೋಣ ತುಂಬ ಏನಂದ್ರೆ ಅವನ್ನ ಸೆಲೆಬ್ರೇಟ್ ಮಾಡ್ಬೇಕಷ್ಟೇ, ಅವನ್ನ ಜೀವಂತವಾಗಿ ನಾವು ಇಟ್ಕೋಬೇಕು, ಅದೇ ನನ್ನ ಒಂದು ಅನಿಸಿಕೆ. ಇವತ್ತು ಜಾಕಿ ನೋಡಿದಾಗಲೂ ಅನಿಸ್ತು, ಇವಾಗ ಅಪ್ಪು ನಮ್ಮ ಜೊತೆಲಿ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಇವತ್ತು ನೋಡಿದ್ರೆ ಅಪ್ಪು ಇಲ್ಲೇ ಇದ್ದಾನೆ, ಮನೇಲಿದ್ದಾನೆ, ನನ್ನ ಫೋನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ ಅನ್ನೋ ಫೀಲಿಂಗೇ ಬರ್ತಾ ಇತ್ತು ಹೊರತು ಅಪ್ಪು ಇಲ್ಲ, ಅಪ್ಪು ಇಲ್ಲದೇ ಇರೋ ಸಿನಿಮಾ ನೋಡ್ತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ, ಆ ಫೀಲಿಂಗೇ ಬರಲ್ಲ. ಯಾಕೆಲ್ಲ ಪ್ರೀತಿಸೋರ್ ಹೃದಯಕ್ಕೆ ಗೊತ್ತು ಅದು ಏನಂತ. ಯಾಕಂದ್ರೆ ನಮಗೆ ಅವ್ರು ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಆ ಪಿಕ್ಚರ್ ನೋಡೋಕ್ಕಾಗ್ತಿರ್ಲಿಲ್ಲ, ಅವ್ನು ಇದಾನೆ ಅನ್ಕೊಂಡೆ ನೋಡಿದ್ವಿ. ಇವತ್ತು ನನಗೆ ಅದೇ ಫೀಲಿಂಗ್ ಇತ್ತೆ ಹೊರತು ನಾನು ಎಲ್ಲರಿಗೂ ಹೇಳ್ತಿದ್ದೆ, ಇಲ್ಲ ಅಂತ ಹೇಳೋಕ್ಕೆ ಆಗಲ್ವಲ್ಲ, ಇಲ್ಲೇ ಇದ್ದಾನೆ, ಏಯ್ ಇಲ್ಲೇ ಇದ್ದಾನಲ್ಲ, ಎಲ್ಲೂ ಹೋಗಿಲ್ಲ ಅಂದಂಗೆ ಫೀಲಿಂಗ್ ಇದೆ ಹೊರತು ಯಾವತ್ತು ನಾ ಯಾವಾಗ ಸಿನಿಮಾ ರಿಲೀಸ್ ಆದರೂ ಅಪ್ಪು ವೆಯ್ಟ್ ಮಾಡ್ತಿದ್ದೆ ಅಷ್ಟೇ, ಅಣ್ಣ ಯಾಕೆ ಫೋನ್ ಮಾಡಿಲ್ಲ ಅಂತ. ನಾನು ಎವ್ರಿ ಟೈಮ್ ಅವ್ನು ಮಾರ್ನಿಂಗ್ ಶೋ ನೋಡ್ಬಿಟ್ಟು ಬಂದು ಮಧ್ಯಾಹ್ನದೊಳಗಡೆ ಫೋನ್ ಮಾಡಿ ಎಲ್ಲ ಸಿನಿಮಾಗೂ ಅಷ್ಟೇ. ಇದು ಪದ್ಧತಿ. ನನಗೆ ಇವತ್ತು ನೋಡಿದಾಗ ಹಂಗೆ ಅನ್ಸುತ್ತೆ, ನಾನು ಇಲ್ಲ ಅಂತ ಫೀಲೇ ಮಾಡ್ಕೊಳ್ಳಲ್ಲ. ಏನಾದರೂ because ಅವ್ನು ಇಲ್ಲ ಅಂದಿದ್ದಕ್ಕೋಸ್ಕರ ಎಲ್ಲವೂ ಬರೋಕ್ಕೋಸ್ಕರ ನಾನು ಬಂದು ಪೂಜೆ ಮಾಡಬೇಕೇ ಹೊರತು, ಇಲ್ಲಾಂದರೆ ಅಪ್ಪುನ ನಾನು ಇಲ್ಲಿ ಬಂದೇ ನೋಡ್ಬೇಕಂತ ಏನಿಲ್ಲ. ನನ್ನ ಮನ್ಸಿಗೆ ಗೊತ್ತು ಅಪ್ಪು ಏನಂತ, ಅಪ್ಪು ಮನ್ಸಿಗೆ ಗೊತ್ತು ನನಗೆ. ಅದಕ್ಕಿಂತ ಪ್ರೀತಿ ಇನ್ನೇನು ಬೇಕಾಗಿಲ್ಲ. ಬಟ್ ಇಷ್ಟು ಜನ ಬಂದು ನೋಡ್ತಾ ಇದಾರಲ್ಲ, ಅದು ಅವರೆಲ್ಲ ಬರ್ತಿರೋದು ಅಪ್ಪು ಪ್ರೀತಿಗೋಸ್ಕರ ಬರ್ತಾ ಇದ್ದಾರೆ. ಅಂದರೆ ಆ ಪ್ರೀತಿ ಯಾವಾಗಲೂ ಶಾಶ್ವತ, ಪ್ರೀತಿ ಒಂದೇ ಶಾಶ್ವತ ಹೊರತು ಬೇರೆ ಏನಿಲ್ಲ.
ಹದಿನಾಲ್ಕು ವರ್ಷಗಳ ನಂತರ ಮತ್ತೆ ಜಾಕಿ ಸಿನಿಮಾ ರಿಲೀಸ್ ಆಗಿದೆ. ಫೋರ್ ಕೆ ಮತ್ತೆ ಹಲವಾರು ರೀತಿಯಿಂದ ಎಫೆಕ್ಟ್ಗಳನ್ನ ಆಡ್ ಮಾಡಿದ್ದಾರೆ. ಸೊ ಮತ್ತೊಮ್ಮೆ ಜಾಕಿ ಸಿನಿಮಾ ಬಿಗ್ ಸ್ಕ್ರೀನ್ ಅಲ್ಲಿ ನೋಡೋದು ಎಷ್ಟು ಖುಷಿ ಇದೆ ನಿಮ್ಗೆ?
ನಾನು ಆಲ್ರೆಡಿ ಇಪ್ಪತ್ತು ಸತಿ ನೋಡಿದ್ದೀನಿ, ಫಸ್ಟ್ ಟೈಮ್ ಅಲ್ಲ. ಆಲ್ರೆಡಿ ಆ ಫಸ್ಟ್ ಟೈಮ್ ರಿಲೀಸ್ ಆಗ್ಬೇಕಾದ್ರೆ ಒಂದು ಹತ್ತು ಸತಿ ನೋಡಿದ್ದೀನಿ, ಹತ್ತು ಸತಿ ಓ ಟಿ ಟಿಲಿ ನೋಡಿದ್ದೀನಿ. ಇವತ್ತು ತಿರ್ಗಾ ನೋಡಿದಾಗ ನಂಗೆ ಫ್ರೆಶ್ ಆಗಿ ನೋಡ್ದಂಗೆ ಅನಿಸ್ತೇ ಹೊರತು ಹಳೆ ಪಿಕ್ಚರ್ ನೋಡ್ದಂಗೆ ಅಂತ ಅನಿಸ್ತಿಲ್ಲ. ಯಾಕಂದ್ರೆ ಅಷ್ಟು ಜೀವಂತವಾಗಿ ಮಾಡ್ತಾನೆ ಅವ್ನು. ಏನೇ ಮಾಡ್ಬೇಕಾದ್ರೆ ಲೈಫ್ಲಿ ಸಿನಿಮಾ ತಗೊಳ್ಳಿ, ಇಲ್ಲ ಅವನ್ನ ಮಾಡೋ ವರ್ಕ್ಸ್ ಆಗಲಿ, ಎಲ್ಲದೂ ಒಂದು ಜೀವಂತವಾಗಿರುತ್ತೆ. ಅಂದ್ರೆ ಒಂದು ಒಂದು ಜೀವ ಇರುತ್ತೆ ಅದು. I think ಅವ್ನು ಚಿಕ್ಕ ವಯಸ್ಸಿಂದನೇ ಹುಟ್ಟಿದ್ದೆ ಹಂಗೇನೆ, ಹುಟ್ದಾಗ್ಲೇನೆ ಆ ಜೀವ ಕೊಡೋ ವ್ಯಕ್ತಿ. I think always there. ನಮ್ಮ ಅಪ್ಪು ನಾ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ, ಯಾರು ಏನಾದ್ರು ಅನ್ಕೊಳ್ಳಿ ಅಪ್ಪು ಇಲ್ಲ ಅಂತ. ಅವ್ರು ಕೆಲವರು ಅನ್ಕೋತಾರೆ. ನನಗೆ ಆ್ಯಕ್ಚುಲಾಗಿ ಅವ್ನ ಸ್ಟ್ಯಾಚ್ಯೂಗೆ ಹೋಗಿ ಯಾರು ಹಾಕೋದಲ್ಲ, ಭಾಳ ನನಗೆ ನೋವಾಗುತ್ತೆ, ಅದಕ್ಕೋಸ್ಕರ ಹಾಕಲ್ಲ ನಾನು ಯಾವಾಗಲೂ ಅಷ್ಟೇ. ನಾನು
ಇಪ್ಪತ್ತೊಂಬತ್ತಕ್ಕೆ ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದೊಡ್ಡ ಮನೆ ಕುಡಿ ಮತ್ತೊಂದು ಎಂಟ್ರಿ ಕೊಡ್ತಾ ಇದೆ. ಸೊ ಈಗಾಗಲೇ ಎಲ್ಲ ದೊಡ್ಡ ಮನೆ ಫ್ಯಾನ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಯುವ ಅವರಿಗೆ ಮತ್ತೆ ಯುವ ಸಿನಿಮಾ ಟೀಮ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ನನ್ಗಿಂತ ಹೆಚ್ಚಾಗಿ ಎಲ್ಲ ಅಭಿಮಾನಿಗಳು ಹೇಳ್ಬೇಕು, ಅಭಿಮಾನಿ ದೇವ್ರುಗಳು ಕೊಡ್ಬೇಕು. ಯಾಕಂದ್ರೆ ನಾವೆಲ್ಲ ಬಂದಿದ್ದುವೆ ಅಭಿಮಾನಿ ದೇವ್ರುಗಳು, ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ಲಿಲ್ಲ. ನಾವು ಬರ್ಬೇಕಾದ್ರೆ ಅಣ್ಣೋರ್ ಅಣ್ಣೋರ್ ಮಗ ಅಂತ ಟ್ಯಾಗ್ ಇತ್ತು, ಶಿವ್ ರಾಜ್ಕುಮಾರ್ ಇತ್ತು, ರಾಜ್ಕುಮಾರ್ ಪಕ್ಕದಲ್ಲಿ ಒಂದು ಸ್ಟ್ರಾಂಗ್ ಒಂದು ಪವರ್ ಇತ್ತು. ಸೊ ಆ ಪವರ್ ಜೊತೆಲಿ ಬಂದವ್ರು ನಾವು, ಆ ರಾಜ್ಕುಮಾರ್ನ ಒಂದು ಟ್ಯಾಗ್ ಲೈನ್ ಬಂದವರು. ಬಟ್ ಬಂದಾದ್ಮೇಲೆ ಅಭಿಮಾನಿ ದೇವ್ರುಗಳಿದೆಯಲ್ಲ, ಅವ್ರು ತೋರ್ಸೋ ಪ್ರೀತಿನೇ ಬೇರೆ. ಯಾಕಂದ್ರೆ ಒಂದ್ಸತಿ ಅವ್ರು ಅಕ್ಸೆಪ್ಟ್ ಮಾಡ್ಬಿಟ್ರೆ ಅದನ್ನ ತಡಿಯಕ್ಕೆ ಯಾರ ಕೈಲೂ ಆಗಲ್ಲ, ಅದು ನಡೀತಾ ಇರುತ್ತೆ, ಅದು ಅದಾಗೆ ಆಗಬೇಕು. ನಾವು ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಅಕ್ಸೆಪ್ಟ್ ಮಾಡ್ತಾ ಹೋಗ್ತಾ ಹೋಗ್ಬೇಕು. ಆ ಆಶೀರ್ವಾದ ಗುರುಗೆ ಇರಬೇಕು, ಇವನಿಗೆ ಮೇಲೆ ಇರಬೇಕು ಅಂತ ನಾನು I think ಎಲ್ಲ ಅಭಿಮಾನಿ ದೇವರುಗಳು ಕೇಳ್ತಾ ಇರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ನ ಭಾಳ ಜೋಪಾನವಾಗಿ, ಭಾಳ ಸಿನ್ಸಿಯರ್ ಆಗಿ, ಆಡಂಬರ, ನಾವೆಲ್ಲ ಬರ್ಬೇಕಾದ್ರೆ ಆಡಂಬರ ಬರಲಿಲ್ಲ, ನಾವು ಬಂದಿದ್ದು ಭಾಳ ಲೋ ಪ್ರೊಫೈಲ್ ಬಂದು. ಇವಾಗ ಅಪ್ಪುನೇ ತಗೊಳ್ಳಿ, ಅಪ್ಪು ನೋಡಿದ್ರೆ ಸೂಪರ್ ಸ್ಟಾರ್. ನಾವು ಬರೋಕ್ಕೂ ಮುಂಚೆ ಒಂದು ಚಿಕ್ಕ ವಯಸ್ಸಲ್ಲಿಂದ ನ್ಯಾಷನಲ್ ಅವಾರ್ಡ್ ತಗೊಂಡು ಎಲ್ಲ ಮ ಇವತ್ತು ಅಪ್ಪು ಇಷ್ಟು ಲೆವೆಲ್ ಹೋಗ್ಬೇಕಂದ್ರೆ ಯಾತಕ್ಕಂದ್ರೆ ಅವ್ನು ಚಿಕ್ಕ ವಯಸ್ಸು ಅಪ್ಪುನ ಸಿನಿಮಾದಲ್ಲಿ ನೋಡಿ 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 ಅಯ್ಯೋ ಇದು ನಮ್ಮ ಮನೆ ಹುಡುಗ, ಇದು ನಮ್ಮ ಮನೆ ಹುಡುಗ ಅಂತ ಮನೆ ಹುಡುಗನ ಥರ ಆಗ್ಬಿಟ್ಟ. ಸೊ ಅದಾದ್ಮೇಲೆ ಅಪ್ಪು ಫಸ್ಟ್ ಫಿಲ್ಮ್ ಮಾಡ್ಬೇಕಾದ್ರೆ ಸಬ್ಜೆಕ್ಟ್ ಅಪ್ಪು ಇತ್ತು, ಸಬ್ಜೆಕ್ಟ್ ಅಂದ್ರೆ ಅಯ್ಯೋ ಶಿವಣ್ಣ ನಾನು ಮಾಡಲ್ಲ ಅಂತ. ಏ ಇಲ್ಲೇ ಹೆಂಗೆ ಅಂದ್ಬಿಟ್ರೆ ಅಪ್ಪು ಹೆಂಗೆ ನೀ ಮಾಡಬೇಕು ನೀನು, ಯಾಕಂದ್ರೆ ನಾವು ಅಪ್ಪುನ ಸಿನಿಮಾದಲ್ಲಿ ಅಲ್ದೇನೆ ಅವನ್ನ ಡೈಲಿ ನಾವು ಅವ್ನ ಎಕ್ಸರ್ಸೈಸ್ ಮಾಡ್ತಿದ್ ನೋಡಿದೆ ಇವ್ನು ಯಾಕೆ ಸೂಪರ್ ಸ್ಟಾರ್ ಆಗಲ್ಲ ಅಂತ ನಮ್ಗೆ ಯಾವಾಗ ಗೊತ್ತಿತ್ತು. ಅದಾದ್ಮೇಲೆ ಅಪ್ಪು ಸಿನಿಮಾ ಸಬ್ಜೆಕ್ಟ್ ಕೇಳಿದಾಗ ಪುರಿ ಜಗನ್ನಾಥ್ ಅವ್ರಿಗೆ ಹೇಳಿ ಇದು ಅಪ್ಪುಗೆ ಮಾಡಿ ಸರ್, ಇದು ಈ ಸಬ್ಜೆಕ್ಟ್ ಅಪ್ಪುಗೆ ಚಂದ ಅಂತ ಹೇಳ್ಬಿಟ್ಟು ವರ್ಧಣ್ಣವ್ರ ಅಪ್ಪಾಜಿ ಕೇಳಿ ಇಮಿಡಿಯೇಟ್ ಅಪ್ಪುನ ಟೈಟಲ್ ಕೊಟ್ಟಿದ್ದು ನಾನು. ಅಪ್ಪು ಇದಕ್ಕೆ ಅಪ್ಪು ಅಂತ ಇಡಿ, ಅವ್ರು ಇಡಿಯೇಟ್ ಅಂತ ಇಡ್ಬೇಕಂತಿದ್ರು, ಬೇಡ ಫಸ್ಟ್ ಸಿನಿಮಾಗೆ ಬೇಡ ಸರ್, ಇದು ಅಪ್ಪು ತುಂಬಾ ಪಾಪ್ಯುಲರ್ ಹೆಂಗೆ ಅಂದ್ರೆ ನಾವು ಚಿಕ್ಕ ವಯಸ್ಸಿಂದ ಆ ಮಗುನ ಅಪ್ಪು ಅಪ್ಪು ಅಂತ ಕರ್ಸ ಅಭ್ಯಾಸ, ಅಪ್ಪು ಅಂತ ಇಡಿ ಅಂತ. ಅದಾದ್ಮೇಲೆ ನಮ್ಮನೆ ಪಕ್ಕದಲ್ಲೇ ಎಡಿಟಿಂಗ್ ನಡೀತಾ ಇತ್ತು. ಆ ಎಡಿಟಿಂಗ್ ಮ್ಯಾಗ ಫೈಟ್ ನೋಡ್ಬೇಕಾದ್ರೆ ನಾ ಹೇಳ್ದೆ ಇವನಿಗೆ ಸಾಧಾರಣ ಸ್ಟಾರ್ ಇಲ್ಲ, ಅವನು ಪವರ್ ಪವರ್ ಸ್ಟಾರ್ ಅಂತ. ಆ ಪವರ್ ಸ್ಟಾರ್ ಅಂತ ಮೊದಲು ಕರೆದಿದ್ದೆ ನಾನು ಆಡಿಯೋ ಫಂಕ್ಷನ್, ಇನ್ನೂ ಜ್ಞಾಪಕ ಇದೆ. ಸೊ ಅದು ಆ ಮನ್ಸು ಗೊತ್ತು, ಅಪ್ಪು ಮನ್ಸು ಗೊತ್ತು, ನನ್ನ ಮನ್ಸು ಗೊತ್ತು. I think ಅದು ಸಾಕು ನನಗೆ.
ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾವನ್ನ, ಯುವ ಸಿನಿಮಾವನ್ನ ನೋಡ್ತೀರಾ ಶಿವಣ್ಣ ಫ್ಯಾಮಿಲಿ ಜೊತೆ, ಫ್ಯಾನ್ಸ್ ಜೊತೆ?
ನಾನು ಆ್ಯಕ್ಚುಲಾಗಿ ಟ್ವೆಂಟಿ ನೈನ್ತ್ ರಿಲೀಸ್ ಅಲ್ಲ, ನನಗೆ ಫಂಕ್ಷನ್ಸ್ ಇದೆ, ಫಂಕ್ಷನ್ಸ್ ನಡೀತಾ ಇದೆ, ಸಾರಿ ಶೂಟಿಂಗ್ ನಡೀತಾ ಇದೆ, ಸೆಟ್ ಹಾಕ್ಬಿಟ್ಟು ಸೆಟ್ ಮುಗಿಸ್ಬೇಕು. At the same time Geetha ಅವ್ರು ಇವಾಗ ಸತಿ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ, ಸೊ ನಂಗೆ ಆ ಕೆಲಸನೂ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡ್ತೀನಿ. ಅದು ಫಸ್ಟ್ ಡೇ ಬಂದ್ಬಿಟ್ಟು ಅಭಿಮಾನಿಗಳು ನೋಡಿದ್ರು ಅಂತ ನಾನು ನೋಡಿದ್ರು ಅಂತ, ಯಾಕಂದ್ರೆ ನಾವೆಲ್ಲ ಅಭಿಮಾನಿಗಳು ಹೃದಯದಲ್ಲಿ ಇದ್ದೀವಿ, ಅದರಿಂದ ಅವ್ರು ನೋಡಿದ್ರೆ ನಾನು ನೋಡ್ದಂಗೆ ಲೆಕ್ಕ. ಬಟ್ ಹಂಡ್ರೆಡ್ ಪರ್ಸೆಂಟ್ ನನ್ನ ವಿಶಸ್ ಅಂತೂ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ನನಗಿಂತ ಇರಮ್ಮ ಇರಮ್ಮ ನನ್ ನನಗಿಂತ ಹೆಚ್ಚಿನ ಆಶೀರ್ವಾದ ಬೇಕಾಗಿರೋದು ಅವ್ರ ತಾತ, ಅಜ್ಜಿ, ಅಪ್ಪು ಹಾಗೂ ಎಲ್ಲ ಅಭಿಮಾನಿಗಳ ದೇವ್ರದ್ದು ಒಂದು ಆಶೀರ್ವಾದ ಬೇಕು, ಅದಿರ್ಲಿ. All the best for entertainment.
ಗೀತಾನೆ ಹೇಳ್ತಾ ಇದ್ರೆ ಗೀತಕ್ಕ ಎಲೆಕ್ಷನ್ ನಿಂತಿದ್ದಾರೆ ಅಂತ. ಸೊ ಗೀತಕ್ಕನ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರಾ ಅಂತ ಏನಂತ ಹೇಳಿ
ನಾನು ಹೇಳ್ತಾನೆ ಬರ್ತೇನೆ, ಸಪೋರ್ಟ್ ಮಾಡ್ತೀವಿ, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ, ನೋಡೋಣ.
ಶಿವಣ್ಣ, ಒಂದೇ ಒಂದು ಕ್ವಶನ್ ಏನಂತಂದ್ರೆ, ನೀವು ತಾನೇ ಹೇಳ್ತಾ ಇದ್ರಿ ಬೆಳಗ್ಗೆಯಿಂದ ಲಕ್ಷಾಂತರ ಜನ ಫ್ಯಾನ್ಸ್ ಎಲ್ಲಾನು ಬಂದು ತುಂಬಾ ಆಸೆ ಪಟ್ಟು ಅಪ್ಪು ಅವ್ರ ದರ್ಶನ ಪಡ್ಕೊಂಡ್ರು, ಕೊನೆಯಲ್ಲಿ ಲಾಠಿ ಚಾರ್ಜ್ ಆಗಿದೆ. ಸೊ ಈಗ ಒಂದು ಅರ್ಧ ಗಂಟೆ ಮುಂಚೆ, ಸೊ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟ?
ಏ ಆಗುತ್ತೆ ಒಂದೊಂದ್ಸತಿ, ಏನು ಮಾಡೋಕ್ಕಲ್ಲ, ಅನಿವಾರ್ಯ ಅದು. ಅದು ನಮ್ಮ ಕೈಯಲ್ಲಿಲ್ಲ. ಇವಾಗ ಪರಿಸ್ಥಿತಿ ದೇಶ, ಇಡೀ ದೇಶ ಚೆನ್ನಾಗಿರ್ಬೇಕು, ಎಲ್ಲೋ ಒಂದ್ ಕಡೆ ಏನೋ ಒಂದು ಆಗೇ ಆಗುತ್ತಲ್ವಾ, ಅದನ್ನ ರಿಪೇರ್ ಮಾಡ್ಬೇಕಂದ್ರೆ ನಾವು ಯಾರನ್ನ ಬ್ಲೇಮ್ ಮಾಡೋಕ್ಕಾಗತ್ತೆ ಹೇಳಿ? ಅದು ಜನಗಳು ನೋಡೋ ಆಸೆ ಇರ್ಬೋದು, ಅದನ್ನ ನಾವು ಸರಿ ತಪ್ಪು ಅಂತ ಹೇಳಕ್ಕಾಗಲ್ಲ. ಒಂದ್ಸತಿ ಒಳ್ಳೇದು ತಪ್ಪು ತರ ಕಾಣುತ್ತೆ, ಅದರಿಂದ ಅದಕ್ಕೆಲ್ಲ ಏನಿಲ್ಲ, it happens, we have to face it and go, that's world.
Thank you.
ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್.